Hi friends, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಆ್ಯಂಡ್ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈವ್ನಿಂಗ್ ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಸೊ ಅಡುಗೆಗೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಕೂಡ ನೋಡಿ ನನ್ನ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ, because ಮಧ್ಯದಲ್ಲಿ ತುಂಬಾ ಹೆಲ್ತ್ ಕೆಟ್ಟೋಗಿತ್ತು. ಸೊ ಇನ್ನೂ ಸ್ವಲ್ಪ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ, ಕ್ಷಮೆ ಇರಲಿ. ಆ್ಯಂಡ್ ಇವಾಗ ರೊಟ್ಟಿಗೆ ಅಂತ ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಡಬ್ಬದಲ್ಲಿ ಈ ಥರ ಹಿಟ್ಟನ್ನು ಫಿಲ್ ಮಾಡಿಟ್ಟಿದ್ದೆ ಜಸ್ಟ್ ಇವಾಗನೇ, because monthly grocery ಎಲ್ಲ ಒಂದು ಸತಿ ಮುಗಿದ ಮೇಲೆ ಎಲ್ಲ ಡಬ್ಬಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನಂತರ ಹಿಟ್ಟನ್ನಾಗಲಿ ಬೇಳೆಗಳನ್ನೆಲ್ಲ ಫಿಲ್ ಮಾಡಿ ಇಡ್ತೀನಿ. ಸೊ ಇವಾಗ ಇಲ್ಲಿಂದನೇ ಹಿಟ್ಟನ್ನು ತಗೊಂಡು ಹಿಟ್ಟು ಸಾನಿಸ್ಕೊಂಡು ನಂತರ ಈಗ ರೊಟ್ಟಿ ಮಾಡ್ತೀನಿ. ಆ್ಯಂಡ್ ಇವತ್ತು ಒಂದು ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅದೇನಂತಂದರೆ ಎಗ್ ಬಿರಿಯಾನಿ. ಸೊ ಸಿಂಪಲ್ ಆದ ಎಗ್ ಬಿರಿಯಾನಿ, ಅಷ್ಟೇ ರುಚಿಕರವಾದ ಎಗ್ ಬಿರಿಯಾನಿಯನ್ನು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಸೊ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡುವಂಥ ಈ ಒಂದು ಎಗ್ ಬಿರಿಯಾನಿ ತುಂಬಾ ರುಚಿಯಾಗಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇವಾಗ ಇಂಗ್ರೀಡಿಯೆಂಟ್ಸ್ ನೋಡಿಬಿಡಿ. ಒಂದೆರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸೊ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಕೊತ್ತಂಬರಿ ಮತ್ತು ಈರುಳ್ಳಿ, ಶುಂಠಿ, ನಂತರ ಹಸಿಮೆಣಸಿನ್ಕಾಯಿ, ಒಂದು ಚಿಕ್ಕ ಟೊಮೆಟೊ ಆ್ಯಂಡ್ ಇಲ್ಲಿ ಪುದೀನ ಕೂಡ ತೊಗೊಂಡಿದ್ದೀನಿ ಸ್ವಲ್ಪನೇ. ಆ್ಯಂಡ್ ಎಗ್ಗು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಮಿಕ್ಸಿಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಆ್ಯಂಡ್ ಅದೇ ರೀತಿ ಹಸಿಮೆಣಸಿನ್ಕಾಯಿ ಆ್ಯಂಡ್ ಇಲ್ಲಿ ಪುದೀನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪನೇ. ಸೊ ಹಸಿಮೆಣಸಿನ್ಕಾಯಿ ಒಂದೆರಡು ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಜೀರಿಗೆ. ಸೊ ಇಷ್ಟನ್ನೇ ಇವಾಗ ಮಿಕ್ಸಿ ಮಾಡ್ಕೊಳ್ತೀನಿ. ಸೊ ನೋಡಿ ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲಲ್ಲಿ ತೆಗೆದುಬಿಟ್ಟು ಇಟ್ಕೊಳ್ತೀನಿ. ಈಗ ನೋಡಿ ಎಗ್ಗನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಆ್ಯಂಡ್ ಇಲ್ಲಿ ನೋಡಿ ಆದ್ಯ ಟಿ ವಿ ನೋಡ್ತಾ ಕೂತಿದ್ದಾಳೆ. ಅವಳಿಗೆ ಬೇರೆ ಕಾರ್ಟೂನ್ ಬೇಕಾಗಿತ್ತು. ಸೊ ಅದೆಲ್ಲ ಟೈಮ್ ಟೈಮ್ಗೆ ಬರ್ತಾ ಇರುತ್ತೆ, ಮಕ್ಳಿಗೆ ಅರ್ಥನೇ ಆಗಲ್ಲ. ಸೊ ಇವಾಗ ಇವಳು ಮನೇಲಿ ಒಬ್ಬಳೇ ಇದ್ದರೂ ಕೂಡ ನೋಡಿ ಇಷ್ಟೊಂದೆಲ್ಲ ಮನೆ ಹರಡಿಟ್ಟಿರ್ತಾಳೆ. ಸೊ ಅದನ್ನೆಲ್ಲನೂ ಮತ್ತೆ ನೀಟಾಗಿ ಇಡಬೇಕು. ಆ್ಯಂಡ್ ನನಗೆ ಇವಾಗ ಎಗ್ ಬಿರಿಯಾನಿಗೆ ಪತ್ರೆ ಬೇಕಾಗಿತ್ತು. ಸೊ ಅದನ್ನು ತರೋದಕ್ಕೆ ಅಂತ ಮೇಲೆ ಹೋಗ್ತಾ ಇದ್ದೀನಿ.
ಹಾಂ
ಸೊ ಇವಾಗ ಇದರಲ್ಲಿ ಪತ್ರೆ ಇದೆ, ಒಂದೆರಡು ತಗೊಳ್ತೀನಿ ಅಷ್ಟೇ.
ಹಾಂ ಸರಿ.
ಸೊ ಈ ಪತ್ರೆ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಏ
ಆ್ಯಂಡ್ ಈರುಳ್ಳಿನ ನೋಡಿ ಈ ಥರ ಬಿಡಿಸಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಮತ್ತೆ ತೆಗಿತೀನಿ. Because ಈ ಈರುಳ್ಳಿನ ಗಾರ್ನಿಷಿಂಗ್ಗೆ ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ಇದರಲ್ಲಿ ಸ್ವಲ್ಪನೇ ಈರುಳ್ಳಿ ಹಾಕಿದ್ದೀನಿ. ಒಗ್ಗರಣೆಗೆ ಇನ್ನು ಸ್ವಲ್ಪ ಈರುಳ್ಳಿ ಇಟ್ಟಿದ್ದೀನಿ ಹಾಗೆಯೇ. ಸೊ ಇದು ಚೆನ್ನಾಗಿ ಕಪ್ಪಾಗುವವರೆಗೂ ಇದನ್ನು ಫ್ರೈ ಮಾಡಬೇಕು.
ಅದು ಟಿ ವಿ ಹತ್ತಕ್ಕಿನ್ ಸರಿಯಮ್ಮ.
ಸೊ ಯಾವುದೇ ಬಿರಿಯಾನಿ ಆದ್ರೂ ಕೂಡ ಮೇಲಿಂದ ಈ ಥರ ಫ್ರೈ ಮಾಡಿರೋ ಈರುಳ್ಳಿ ಹಾಕಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಂತರ ಈಗ ಎಣ್ಣೆಯಲ್ಲಿ ಸ್ವಲ್ಪ ಎಗ್ಗನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಗ್ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು, ಅರಶಿನ, ಅಚ್ಚ ಖಾರದ ಪುಡಿ ಹಾಕಿ ಕೂಡ ಫ್ರೈ ಮಾಡ್ಕೊಳ್ತಾರೆ. ಬಟ್ ನಾನು ಆದ್ಯನಿಗೆ ತಿನ್ನಿಸ್ತಾ ಇರೋದ್ರಿಂದ ತುಂಬ ಖಾರ ಆಗುತ್ತೆ ಅಂದ್ಬಿಟ್ಟು ಹಾಗೆಯೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಫ್ರೈ ಮಾಡಿ ತೆಗೆದೆ. ಆ್ಯಂಡ್ ಇಲ್ಲಿ ಎರಡು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಈರುಳ್ಳಿ ಹಾಕಿಬಿಟ್ಟು ನಂತರ ಮತ್ತೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಈಗ ಈಗ ಇದಕ್ಕೆ ನಾಲ್ಕರಿಂದ ಐದು ಲವಂಗ ಮತ್ತು ಚಕ್ಕೆಯನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಅದೇ ರೀತಿ ಒಂದೆರಡು ಪತ್ರೆ ಹಾಕ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಮತ್ತೆ. ಆ್ಯಂಡ್ ಈಗ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದಂತೂ ತುಂಬ ಸಿಂಪಲ್ ಆ್ಯಂಡ್ ಟೇಸ್ಟಿಯಾದಂಥ ಬಿರಿಯಾನಿ ಅಂತ ಹೇಳ್ಬೋದು. ಸೊ ಕೊನೆಯಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ಒಂದೇ ಒಂದು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಪೂರ್ತಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಟೊಮೆಟೊ ಎಲ್ಲ ಫ್ರೈ ಆದ ನಂತರ ರುಬ್ಬಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಪುದೀನ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ಸೊ ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು ಮತ್ತೆ. ಸೊ ಈಗ ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡ್ತೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರಿಶಿನವನ್ನು ಬಳಸ್ತಾ ಇಲ್ಲ, because ಕೊನೆಯಲ್ಲಿ ಸ್ವಲ್ಪ ಕಲರ್ ಆ್ಯಡ್ ಮಾಡೋಣ ಅಂತೇಳ್ಬಿಟ್ಟು. ಸೊ ಇವಾಗ ಇದೆಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಮೊದಲೇ ವಾಶ್ ಮಾಡಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ತಾ ಇದ್ದೀನಿ. ಸೊ ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅಕ್ಕಿ ಎಲ್ಲ. ಸೊ ಇವಾಗ ಅರಿಶಿನ ಹಾಕಿಬಿಟ್ರೆ ಏನಾಗುತ್ತೆ, ನಂತರದಲ್ಲಿ ಕಲರ್ ಹಾಕಿಬಿಟ್ರೆ ಅದು ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಕಲರ್ ಹಾಕೋದಿದ್ರೆ ಆದಷ್ಟು ಅರಿಶಿನ ಹಾಕ್ಕೊಳ್ಳೋದನ್ನು ಸ್ಕಿಪ್ ಮಾಡಿಬಿಡಬೇಕು. ಈಗ ನೋಡಿ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸು ಅಕ್ಕಿಗೆ ಇಲ್ಲಿ ನಾಲ್ಕರಿಂದ ನಾಲ್ಕೂವರೆ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ರೆ ಸಾಫ್ಟಾಗಿ ಬರುತ್ತೆ, ಮಕ್ಕಳು ಕೂಡ ತಿನ್ನೋಕೆ ಈಸಿ ಆಗುತ್ತೆ. ಸೊ ನಂತರ ಈಗ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ ಕೊನೆಯಲ್ಲಿ. ಸೊ ಒಂದು ಸತಿ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಎಗ್ ಹಾಕ್ಕೊಂಡು ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಎಗ್ ಹಾಕಿದ ಮೇಲೆ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, because ಎಗ್ಗೆಲ್ಲ ಕಟ್ಟಾಗಿಬಿಡುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆನೇ ಚೆನ್ನಾಗಿ ಮಿಕ್ಸ್ ಮಾಡಿ ಎಗ್ಗನ್ನು ಜಸ್ಟ್ ಹೀಗೆ ಬಿಟ್ಬಿಡಬೇಕು. ಸೊ ಇವಾಗ ಮೂರು ವಿಸಲ್ಸ್ ಆಗಬೇಕು. ಅದಾದ ನಂತರ ಫ್ರೈ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಮೇಲಿಂದ ಗಾರ್ನಿಷಿಂಗ್ಗೆ ಯೂಸ್ ಮಾಡಬೇಕು. ಸೊ ಮೂರು ವಿಸಲ್ಸ್ ಕೂಡ ಆಯಿತು. ಆ್ಯಂಡ್ ಆಲ್ರೆಡಿ ಗಾರ್ನಿಷಿಂಗ್ಗೆ ಅಂತ ಈರುಳ್ಳಿ ಕೂಡ ಹಾಕಿದ್ದೀನಿ. ಆ್ಯಂಡ್ ಇವಾಗ ಕೊನೆಯಲ್ಲಿ ಕಲರ್ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಕಲರ್ ಸ್ವಲ್ಪ ಕಡಿಮೆ ಆಯಿತು, ಮತ್ತೆ ಹಾಕ್ತಾಯಿದ್ದೀನಿ ಈಗ.
ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಗ್ ಬಿರಿಯಾನಿ ಅಂತ. ಕಲರ್ ಹಾಕಿದ್ದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಆ್ಯಂಡ್ ಆಲ್ರೆಡಿ ಇನ್ನೊಂದು ರೀತಿಯ ಎಗ್ ಬಿರಿಯಾನಿಯನ್ನು ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ಹೋಗ್ಬಿಟ್ಟು ನೋಡಿ. ಆ್ಯಂಡ್ ಇವಾಗ ನೈಟ್ ಊಟಕ್ಕೆ ಕುಂತಿದ್ದೀವಿ, ನಾನು ನಮ್ಮ ಮನೆಯವರು ಹಾಗೆ ಬಿಗ್ ಬಾಸ್ ನೋಡ್ತಾ ಹಾಲಲ್ಲೇ ಊಟ ಮಾಡ್ತಾ ಕೂತಿದ್ದೀವಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.